ಒಂದೂರು, ಅಲ್ಲಿ ಇಬ್ರು ಅಣ್ಣ ತಂಗಿ. ತಂಗಿನ ಬೇರೆ ಊರಿಗೆ ಮದುವೆ ಮಾಡಿಕೊಡ್ತಾರೆ. ಅಣ್ಣನ ಊರಲ್ಲಿ ಸರಿಯಾಗಿ ಶಾಲೆ ಇರಲ್ಲ. ಹಾಗಾಗಿ ಅಣ್ಣನ ಮಗಳನ್ನ ತಂಗಿ ತನ್ನೂರಿಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲೇ ಶಾಲೆಗೆ ಸೇರಿಸ್ತಾಳೆ. ಮಗಳೂ ಕೂಡ ಅತ್ತೆ ಮಾವನ ಪ್ರೀತಿಯೊಂದಿಗೆ ಬೆಳೀತಾಳೆ. ಮದುವೆ ವಯಸ್ಸಾಗುತ್ತೆ. ಹುಡುಗ ಹುಡುಕ್ತಾರೆ. ಬಟ್ ಅದೇನೋ ಗೊತ್ತಿಲ್ಲ, ಯಾವ ಸಂಬಂಧವೂ ಓಕೆ ಆಗ್ತಿರಲಿಲ್ಲ. ಹೀಗಿರುವಾಗ ಒಂದು ಸಂಬಂಧ ಗಟ್ಟಿಯಾಗುತ್ತೆ. ಹುಡುಗ ಒಪ್ಕೊಳ್ತಾನೆ. ಮನೆಯವರು ಸೇರಿ ಗ್ರ್ಯಾಂಡ್ ಆಗಿ ಮದುವೆ ಮಾಡ್ತಾರೆ. ಆದರೆ ಈ ಮದುವೆ ಅಲ್ಲಿದ್ದ ಇಬ್ಬರಿಗೆ ಇಷ್ಟ ಇರಲಿಲ್ಲ. ಮದುವೆಯಾಗಿ 45 ದಿನ ಕಳೆಯುತ್ತೆ. ಒಂದಿನ ನವವರ ಗಾಡಿಯಲ್ಲಿ ಬರುವಾಗ ಯಾರೋ ಹಿಂದೆಯಿಂದ ಬಂದು ಅವನನ್ನ ಶೂಟ್ ಮಾಡಿಬಿಡ್ತಾರೆ. ಅವನು ಅಲ್ಲೇ ಸತ್ತೋಗ್ತಾನೆ. ನವವಧು 45 ದಿನದಲ್ಲೇ ವಿಧವೆಯಾಗ್ಬಿಟ್ಟಿದ್ಲು. ಹಾಗಾದ್ರೆ ಕೊಂದವರು ಯಾರು? ನವವರನ ಮೇಲೆ ಯಾರಿಗಿಷ್ಟು ದ್ವೇಷ? ಕೊನೆಗೆ ಒಂದು ಫೋನ್ ನಂಬರ್ನಿಂದ ಮಾಸ್ಟರ್ ಮೈಂಡ್ ಸಿಕ್ಕಿಬಿದ್ದಿದ್ದು ಹೇಗೆ? ಈ ಮದುವೆ ಇಷ್ಟವಿಲ್ಲದ ಆ ಇಬ್ಬರು ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕಿ ಹೊರಟ ಪೊಲೀಸರಿಗೆ ಸಿಕ್ಕಿದ್ದು ಒನ್ಸ್ ಅಗೈನ್ ಒಂದು ಹೆಣ್ಣು ಮತ್ತು ಅವಳ ಬಾಯ್ ಫ್ರೆಂಡ್. ಅವಳಿಗೆ 25, ಅವನಿಗೆ 60. ಏನಿದು ಛೋಟಿ ಮೋಟಿ ಲವ್ ಸ್ಟೋರಿ? ಹೇಳ್ತೀವಿ ನಮ್ಮ ಇವತ್ತಿನ ವಿಡಿಯೋ ಫುಲ್ ನೋಡಿ. ನಾನು ಸಮೀನಾ. ನಮ್ಮಿವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಬಿಹಾರ್ನಿಂದ. ಇಲ್ಲಿನ ಔರಂಗಾಬಾದ್ ಜಿಲ್ಲೆಯ ನಬೀರ್ ನಗರ್ನ ಬರ್ವಾನ್ ಊರಲ್ಲಿ 25 ವರ್ಷದ ಪ್ರಿಯಾಂಶು ಸಿಂಗ್ ಖುಷಿ ಖುಷಿಯಾಗಿ ಇರ್ತಾ ಇದ್ದ. ಮನೆಯವರೆಲ್ಲ ಇವನನ್ನ ಛೋಟು ಅಂತಿದ್ರು. ಇವನದ್ದು ಪಕ್ಕಾ ರೈತ ಫ್ಯಾಮಿಲಿ. 31 ಎಕರೆ ಜಮೀನಿತ್ತು. ಪ್ರಿಯಾಂಶು ಕಷ್ಟಪಟ್ಟು ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ. ಇದರ ಜೊತೆ ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸ ಕೂಡ ಮಾಡ್ತಾ ಇದ್ದ. ಆದರೆ ಜಮೀನಿಂದಾನೇ ತುಂಬಾ ಸಂಪಾದನೆ ಮಾಡ್ತಿದ್ದ. ದುಡ್ಡು ಕಾಸಿಗೇನೂ ತೊಂದರೆ ಇರಲಿಲ್ಲ. ಪ್ರಿಯಾಂಶು ತಂದೆ ತೀರ್ ಹೋಗಿದ್ರು. ಮನೆಯಲ್ಲಿ ವಯಸ್ಸಾದ ತಾಯಿ ಮತ್ತು ಅಣ್ಣ ಇದ್ರು. ಅಣ್ಣನ ಮದುವೆಯಾಗಿತ್ತು. ಅಣ್ಣ ಔರಂಗಾಬಾದ್ನಲ್ಲಿ ಕೆಲಸ ಮಾಡ್ತಿದ್ದ. ಒಂದು ದೊಡ್ಡ ಮನೆಯಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಜೊತೆಗಿದ್ರು. ಇವರದ್ದು ಜಾಯಿಂಟ್ ಫ್ಯಾಮಿಲಿ ಆಗಿತ್ತು. ಎಲ್ಲರೂ ಖುಷಿಯಿಂದ ಇರ್ತಾ ಇದ್ರು. ಅವತ್ತು 23 ಜೂನ್ 2025. ಪ್ರಿಯಾಂಶುಗೆ ಕೆಲವು ದಿನಗಳ ಹಿಂದೆಯಷ್ಟೇ ಮದುವೆಯಾಗಿತ್ತು. ಹೆಂಡತಿ ಹೆಸರು ಗುಂಜಾದೇವಿ. ಪ್ರಿಯಾಂಶುಗೆ ಉತ್ತರ ಪ್ರದೇಶದ ವಾರಣಾಸಿ ಹತ್ರ ಇದ್ದ ಚಂದೋರಿ ಊರಿಗೆ ಹೋಗಬೇಕಿತ್ತು. ಅಲ್ಲಿ ಅವನ ಒಬ್ಬ ದೂರದ ತಂಗಿ ಇರ್ತಾ ಇದ್ಲು. ಅವಳನ್ನ ನೋಡ್ಕೊಂಡು ಮಾರನೇ ದಿನ ಬರೋ ಪ್ಲಾನ್ ಇತ್ತು. ಪ್ರಿಯಾಂಶು ಟ್ರೈನ್ನಲ್ಲಿ ವಾರಣಾಸಿಗೆ ಹೋಗ್ತಾನೆ. ತಂಗಿ ಜೊತೆ ಕುಶಲೋಪರಿ ಮಾತಾಡಿಕೊಂಡು ರಾತ್ರಿ ಅಲ್ಲೇ ಉಳ್ಕೋತಾನೆ. ಜೂನ್ 24ರ ಮಧ್ಯಾಹ್ನ ರಾಂಚಿ ಟು ಬನಾರಸ್ ಎಕ್ಸ್ಪ್ರೆಸ್ ಟ್ರೈನ್ನಲ್ಲಿ ವಾಪಸ್ ಹೊರಡ್ತಾನೆ. ಈ ಮಧ್ಯೆ ಮನೆಯವರಿಗೆ ಫೋನ್ ಮಾಡಿ ತಾನು ವಾಪಸ್ ಬರ್ತಿರೋ ವಿಷಯ ತಿಳಿಸಿದ್ದ. ಮಾರ್ಗ ಮಧ್ಯೆ ಕೂಡ ಮೆಸೇಜ್ ಮಾಡ್ತಾ ಇದ್ದ. ನಾನೀಗ ಈ ಸ್ಟೇಷನ್ ರೀಚ್ ಆದೆ ಅಂತೆಲ್ಲ ಡೀಟೇಲ್ಸ್ ಹೇಳ್ತಾ ಇದ್ದ. ಇನ್ನೇನು ಸ್ಟೇಷನ್ ಬಂತು, ಟ್ರೈನ್ನಿಂದ ಇಳಿಬೇಕು ಅನ್ನುವಾಗ ಪ್ರಿಯಾಂಶು ಮೊಬೈಲ್ಗೆ ಗುಂಜಾದೇವಿ ಫೋನ್ ಮಾಡ್ತಾಳೆ. ಎಲ್ಲಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಪ್ರಿಯಾಂಶು ನಬಿನಗರ್ ಸ್ಟೇಷನ್ ಹತ್ರ ಬಂತು, ಇನ್ನೇನು ಇಳಿಬೇಕು, ಬಹುಶಃ 7:30 ಆಗುತ್ತೆ ಅಂತಾನೆ. ಸರಿರಿ, ಹುಷಾರಾಗಿ ಬನ್ನಿ ಅಂತ ಹೇಳಿ ಹೆಂಡತಿ ಗುಂಜಾ ಫೋನ್ ಕಟ್ ಮಾಡಿಬಿಡ್ತಾಳೆ. ಏನೇನೋ ಕನಸು ಕಾಣ್ತಾ ಪ್ರಿಯಾಂಶು ಮನೆಗೆ ಹೋಗೋಕೆ ಉತ್ಸುಕನಾಗಿದ್ದ.
ಗುಂಜಾ ಮತ್ತು ಪ್ರಿಯಾಂಶು ಮದುವೆಯಾಗಿ ಕೆಲವೇ ದಿನ ಆಗಿತ್ತಷ್ಟೆ. ಸೊ ಹೊಸ ಹೆಂಡತಿಯನ್ನ ಮೀಟ್ ಮಾಡೋಕೆ ಪ್ರಿಯಾಂಶು ಎಕ್ಸೈಟ್ ಆಗಿದ್ದ. ಅಂದಹಾಗೆ ಇವರಿಬ್ಬರ ಮದುವೆ ಆಗಿ ಜಸ್ಟ್ 45 ದಿನ ಆಗಿತ್ತು. ಇಬ್ಬರ ಮದುವೆ ಹೇಗಾಯಿತು ಅನ್ನೋದನ್ನ ಶಾರ್ಟ್ ಆಗಿ ಹೇಳ್ತೀವಿ. ಪ್ರಿಯಾಂಶು ಮನೆಯಲ್ಲಿ ಹುಡುಗಿ ಹುಡುಕ್ತಾ ಇದ್ರು. ಅತ್ತ ಗುಂಜಾದೇವಿ ಮನೆಯಲ್ಲೂ ಹುಡುಗ ಹುಡುಕ್ತಾ ಇದ್ರು. ಗುಂಜಾದೇವಿಗೆ 25 ವರ್ಷ ಆದರೂ ಯಾವ ಸಂಬಂಧವೂ ಸೆಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ಗುಂಜಾ ತಂದೆ ತಾಯಿ ತುಂಬಾ ಅಪ್ಸೆಟ್ ಆಗಿದ್ರು. ಒಂದಿನ ಅವರ ಊರಿನ ಒಬ್ಬ ವ್ಯಕ್ತಿ, ನೋಡಿ ನಮ್ಮ ಪ್ರಿಯಾಂಶುಗೆ ಮ್ಯಾಚ್ ಆಗೋ ಒಬ್ಳು ಹುಡುಗಿ ಇದ್ದಾಳೆ, ಅವಳು ಘೋರಾನಂದ್ ಊರವಳು ಅಂತ ಪ್ರಿಯಾಂಶು ಅಮ್ಮನಿಗೆ ಹೇಳ್ತಾರೆ. ಹುಡುಗಿ ಹೆಸರು ಗುಂಜಾದೇವಿ. ಅವರದ್ದು ತುಂಬಾ ಮರ್ಯಾದಸ್ಥ ಕುಟುಂಬ. ಹುಡುಗಿಗೆ ವಯಸ್ಸು 25, ನೋಡೋಕೆ ತುಂಬಾ ಚೆನ್ನಾಗಿದ್ದಾಳೆ. ನಮ್ಮ ಛೋಟುಗೆ ಒಳ್ಳೆ ಜೋಡಿ ಆಗ್ತಾಳೆ, ಒಂದ್ಸಲ ನೋಡಿ, ಇಷ್ಟ ಆದ್ರೆ ಮಾತುಕತೆ ಮುಂದುವರ್ಸೋಣ ಅಂತಾರೆ. ಅದಕ್ಕೆ ಪ್ರಿಯಾಂಶು ಅಮ್ಮ ಸರಿ ಆಯ್ತು, ಹುಡುಗಿಯನ್ನ ಒಂದ್ಸಲ ನೋಡೋಣ ಅಂತ ಹೇಳ್ತಾರೆ. ಹುಡುಗಿ ನೋಡೋಕೆ ಒಂದು ಡೇಟ್ ಫಿಕ್ಸ್ ಆಗುತ್ತೆ. ಪ್ರಿಯಾಂಶು ಮನೆಯವರು ಹುಡುಗಿ ಮನೆಗೆ ಹೋಗ್ತಾರೆ. ಅಲ್ಲೇ ಹುಡುಗ ಹುಡುಗಿ ಇಬ್ರು ಮೀಟ್ ಮಾಡ್ತಾರೆ. ವಿಶೇಷ ಅಂದ್ರೆ ಒಂದೇ ಭೇಟಿಯಲ್ಲೇ ಎಲ್ಲರಿಗೂ ಸಂಬಂಧ ಇಷ್ಟ ಆಗಿತ್ತು. ಬಟ್ ಇಬ್ಬರನ್ನ ಬಿಟ್ಟು. ಯಾರು ಆ ಇಬ್ರು? ಅವತ್ತು 10 ಮೇ 2025. ಎರಡೂ ಮನೆಯವರು ಸೇರಿ ಗ್ರ್ಯಾಂಡ್ ಆಗಿ ಮದುವೆ ಮಾಡ್ತಾರೆ. ಎಲ್ಲ ಶಾಸ್ತ್ರಗಳು ಮುಗಿದು ಸೊಸೆಯನ್ನ ಮನೆ ತುಂಬಿಸ್ಕೊತಾರೆ. ಗಂಡ ಹೆಂಡತಿ ಇಬ್ಬರದ್ದು ಸೇಮ್ ಏಜ್, ಇಬ್ಬರು ತುಂಬಾ ಖುಷಿಯಲ್ಲಿದ್ರು. ಹೀಗಿರುವಾಗ ಮದುವೆಯಾಗಿ 45 ದಿನ ಕಳೆಯುತ್ತೆ. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ಒಮ್ಮೆ ಪ್ರಿಯಾಂಶುಗೆ ಅವನ ದೂರದ ಕಸಿನ್ ಒಬ್ಳು ಫೋನ್ ಮಾಡ್ತಾಳೆ. ಅಣ್ಣ, ನಿನ್ ಜೊತೆ ಸ್ವಲ್ಪ ಮಾತಾಡಬೇಕು, ಮನೆಗೆ ಬಾ ಅಂತ ಕರೀತಾಳೆ. ಸರಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಪ್ರಿಯಾಂಶು ಡಿಸೈಡ್ ಮಾಡ್ತಾನೆ. ಹೆಂಡ್ತಿಯನ್ನ ಕರ್ಕೊಂಡು ಹೋಗೋಣ ಅನ್ಕೋತಾನೆ. ಬಟ್ ಹೆಂಡ್ತಿ ಗುಂಜ, ಇಲ್ಲ ರೀ, ಯಾಕೋ ನನಗೆ ಮೈಗೆ ಸರಿ ಇಲ್ಲ, ನೀವೇ ಹೋಗಿ ಬನ್ನಿ ಅಂತಾಳೆ. ಸರಿ ಅಂತ ಒಲ್ಲದ ಮನಸ್ಸಿನಿಂದನೇ ಪ್ರಿಯಾಂಶು ಹೋಗೋಕೆ ರೆಡಿ ಆಗ್ತಾನೆ. ಅವತ್ತು 23 ಜೂನ್ 2025. ಬೆಳಗ್ಗೆ ಬೇಗ ಎದ್ದ ಪ್ರಿಯಾಂಶು ತಿಂಡಿ ತಿನ್ಕೊಂಡು ಹೆಂಡ್ತಿಯನ್ನ ಅಮ್ಮನ ಜೊತೆ ಬಿಟ್ಟು ಉತ್ತರ ಪ್ರದೇಶದ ವಾರಣಾಸಿ ಹತ್ರ ಇದ್ದ ಚಂದೋರಿ ಊರಿಗೆ ಹೊರಡ್ತಾನೆ. ಜೂನ್ 24ಕ್ಕೆ ಅಲ್ಲಿಂದನೇ ವಾಪಸ್ ತನ್ನೂರಿಗೆ ಬರ್ತಾ ಇದ್ದ ಪ್ರಿಯಾಂಶು. ಫೋನ್ ಮಾಡಿದ್ದ ಗುಂಜ, ರೀ ಬರ್ತಾ ಸ್ವೀಟ್ ತಗೊಂಡ್ ಬರ್ತೀರಾ, ಯಾಕೋ ಸ್ವೀಟ್ ತಿನ್ಬೇಕು ಅಂತ ಮನಸ್ಸಾಗ್ತಾ ಇದೆ ಅಂತಾಳೆ. ಮದುವೆಯಾದ ಹೊಸದ್ರಲ್ಲಿ ಹುಡುಗರ ಬಗ್ಗೆ ಹೇಳ್ಬೇಕಾ? ತನ್ನ ಹೊಸ ಹೆಂಡತಿ ಏನ್ ಹೇಳಿದ್ರೂ ಚಾಚೂ ತಪ್ಪದೆ ಮಾಡ್ತಾರೆ. ಪ್ರಿಯಾಂಶು ಕೂಡ ಸರಿ ಗುಂಜ ತಗೊಂಡ್ ಬರ್ತೀನಿ ಅಂದಿದ್ದ. ಸ್ವಲ್ಪ ಹೊತ್ತು ಯೋಚಿಸಿ ಮತ್ತೆ ಗುಂಜಾಗೆ ಫೋನ್ ಮಾಡ್ತಾನೆ. ಗುಂಜಾ, ನಾನು ಸ್ಟೇಷನ್ ರೀಚ್ ಆಗೋವಷ್ಟರಲ್ಲಿ 7:30 ಆಗೋಗುತ್ತೆ, ಅಷ್ಟೊತ್ತಲ್ಲಿ ಫುಲ್ ಕತ್ಲೆ ಆಗೋಗುತ್ತೆ. ಒಂದು ಕೆಲಸ ಮಾಡು, ಯಾರಾದರೂ ಅಲ್ಲಿ ಫ್ರೀ ಇದ್ರೆ ಅವರಿಗೆ ಬೈಕ್ ತಗೊಂಡು ಸ್ಟೇಷನ್ಗೆ ಬರಕ್ ಹೇಳು ಅಂತಾನೆ. ಸರಿ ಅಂತ ಹೇಳಿದ ಗುಂಜ ಊರಿನ ಇಬ್ಬರು ಹುಡುಗರನ್ನ ಕರೀತಾಳೆ. ಅವರ ಹೆಸರು ಸೋನು ಮತ್ತು ಅನೂಪ್. ಸೋನು, ನಿಮ್ಮಣ್ಣ ಬರ್ತಾ ಇದ್ದಾರೆ, ನೀವಿಬ್ರು ಸ್ಟೇಷನ್ಗೆ ಅವರ ಬೈಕ್ ತಗೊಂಡು ಹೋಗ್ತೀರಾ ಅಂತ ಹೇಳ್ತಾಳೆ. ಸೋನು ಮತ್ತು ಅನೂಪ್, ಆಯ್ತು ಭಾಬಿ, ನಾವಿಬ್ರು ಹೋಗಿ ಛೋಟು ಭಯ್ಯರನ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಪಲ್ಸರ್ ಬೈಕ್ ತಗೊಂಡು ಒಂದೇ ಗಾಡಿಯಲ್ಲಿ ಇಬ್ರು ಹೊರಡ್ತಾರೆ. ಸ್ಟೇಷನ್ ಮನೆಯಿಂದ 10 ಕಿಲೋಮೀಟರ್ ದೂರ ಇತ್ತು. ಇತ್ತ ಅಮ್ಮ ಮತ್ತು ಹೆಂಡತಿ ಗುಂಜ ಒಳ್ಳೆ ಅಡುಗೆ ಮಾಡಿಕೊಂಡು ಪ್ರಿಯಾಂಶುಗಾಗಿ ಕಾಯ್ತಾ ಇರ್ತಾರೆ.
ಸೋನು ಮತ್ತು ಅನೂಪ್ ಸ್ಟೇಷನ್ ರೀಚ್ ಆಗ್ತಾರೆ. ಬಟ್ ಇನ್ನೂ ಟ್ರೈನ್ ಬಂದಿರಲಿಲ್ಲ. ಅದಕ್ಕೆ ಇಬ್ರು ಅಲ್ಲೇ ಸ್ವಲ್ಪ ಹೊತ್ತು ಕಾಯ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಟ್ರೈನ್ ಬರುತ್ತೆ. ಪ್ರಿಯಾಂಶು ಹೊರಗಡೆ ಬರ್ತಾನೆ. ಸೋನು ಮತ್ತು ಅನೂಪ್ನ ನೋಡಿ, ನೀವಿಬ್ರು ಬ್ಯಾಗ್ ಹಿಡ್ಕೊಂಡು ಹಿಂದೆ ಕೂತ್ಕೊಳ್ಳಿ, ನಾನೇ ಗಾಡಿ ಓಡಿಸ್ತೀನಿ ಅಂತಾನೆ. ಭಯ, ನೀವು ಜರ್ನಿ ಮಾಡಿ ಸುಸ್ತಾಗಿರ್ತೀರ, ನಾವೇ ಓಡಿಸ್ತೀವಿ ಅಂದ್ರು ಪ್ರಿಯಾಂಶು ಕೇಳಲ್ಲ. ಇಲ್ಲ, ನಾನು ಸ್ವೀಟ್ ತಗೋಬೇಕು, ನಾನೇ ಓಡಿಸ್ತೀನಿ ಅಂತಾನೆ. ಸರಿ ಅಂತ ಸೋನು ಮತ್ತು ಅನೂಪ್ ಪಲ್ಸರ್ ಹಿಂದೆ ಕೂತ್ಕೋತಾರೆ. ಪ್ರಿಯಾಂಶು ಗಾಡಿ ಸ್ಟಾರ್ಟ್ ಮಾಡಿ ಹೊರಡ್ತಾನೆ. ದಾರಿ ಮಧ್ಯೆ ಲೇಮೋ ಖಾಪ್ ಅನ್ನೋ ಊರು ಸಿಗುತ್ತೆ. ಇದು ತುಂಬಾ ಕತ್ತಲೆ ಮತ್ತು ಸೈಲೆಂಟ್ ಏರಿಯಾ. ಇಲ್ಲಿಂದ ಪಾಸ್ ಆಗ್ತಿರುವಾಗ ಯಾರೋ ನಮ್ಮ ಹಿಂದೆ ಫಾಲೋ ಮಾಡ್ತಿದ್ದಾರೆ ಅನ್ಸುತ್ತೆ. ಹತ್ತಿರ ಬಂದು ಜೋರಾಗಿ ಹಾರ್ನ್ ಹೊಡಿತಾರೆ. ಪ್ರಿಯಾಂಶುಗೆ ಗಾಡಿ ನಿಲ್ಸು ಅಂತ ಕೂಗ್ತಾರೆ. ಪ್ರಿಯಾಂಶುಗೆ ಡೌಟ್ ಬರುತ್ತೆ. ಮೊದಲೇ ಕತ್ತಲೆ, ರಸ್ತೆಯಲ್ಲಿ ಅಕ್ಕಪಕ್ಕ ಜನ ಬೇರೆ ಇಲ್ಲ, ಯಾಕೆ ಬೇಕು ಸುಮ್ಮನೆ ಅಂತ ಪ್ರಿಯಾಂಶು ಬೈಕ್ ನಿಲ್ಲಿಸದೆ ಫಾಸ್ಟ್ ಹೋಗ್ತಾನೆ. ಸ್ವಲ್ಪ ದೂರ ಹೋದ ನಂತರ ಮತ್ತೆ ಆ ಬೈಕ್ನವರು ಫಾಸ್ಟ್ ಆಗಿ ಬಂದು ಓವರ್ಟೇಕ್ ಮಾಡಿ ಗಾಡಿ ಅಡ್ಡ ಹಾಕ್ತಾರೆ. ಪ್ರಿಯಾಂಶು ಕೂಡ ಗಾಡಿ ನಿಲ್ಲಿಸ್ತಾನೆ. ಭಾಯ್, ನಾವು ದಾರಿ ಮಿಸ್ ಮಾಡ್ಕೊಂಡಿದ್ದೀವಿ, ದೇವರಾಜ್ ಬೀಗ ಊರಿಗೆ ಹೋಗಬೇಕು, ಹೇಗೆ ಹೋಗಬೇಕು ಅಂತ ಅಡ್ರೆಸ್ ಹೇಳ್ತೀರಾ ಅಂತಾರೆ. ಪಾಪ, ಮುಂದೆ ಬರಲಿರುವ ಅಪಾಯದ ಮುನ್ಸೂಚನೆ ಇಲ್ಲದ ಪ್ರಿಯಾಂಶು ಇಲ್ಲಿಂದ 2 ಕಿಲೋಮೀಟರ್ ಸ್ಟ್ರೇಟ್ ಹೋಗಿ ಅಂತ ಅಡ್ರೆಸ್ ಹೇಳ್ತಾನೆ. ಆಗ ಅವರಲ್ಲೊಬ್ಬ ನಿಮ್ಮ ಹೆಸರೇನು ಅಂತ ಕೇಳ್ತಾನೆ. ನನ್ನ ಹೆಸರು ಪ್ರಿಯಾಂಶು ಅಂತ ಹೇಳ್ತಾನೆ. ಹೆಸರು ಕೇಳಿದ ಕೂಡಲೇ ಬೈಕ್ ಹಿಂದೆ ಕೂತ್ಕೊಂಡಿದ್ದ ವ್ಯಕ್ತಿಯೊಬ್ಬ ತನ್ನ ಬಳಿ ಇದ್ದ ಗನ್ ತೆಗೆದು ಪ್ರಿಯಾಂಶುಗೆ ಏಕಾಏಕಿ ಮಾಡಿಬಿಡ್ತಾನೆ. ಬೈಕ್ ಮೇಲೆ ಕೂತಿದ್ದ ಪ್ರಿಯಾಂಶು ಮೇಲೆ 4ರಿಂದ 5 ಹಾರಿಸ್ತಾನೆ. ಈ ವೇಳೆ ಪ್ರಿಯಾಂಶು ಜೊತೆ ಇದ್ದ ಮತ್ತಿಬ್ರು ಗಾಡಿಯಲ್ಲೇ ಕೂತ್ಕೊಂಡಿದ್ರು. ಅವರಿಗೆ ಗಾಬರಿಯಲ್ಲಿ ಏನ್ ಮಾಡಬೇಕು ಗೊತ್ತಾಗ್ತಿರ್ಲಿಲ್ಲ. ತಕ್ಷಣ ಹೆದರ್ಕೊಂಡೆ, ಹೇ ಯಾರೋ ನೀವು ಅಂತ ಹೇಳ್ತಾ ಸೋನು ಮತ್ತು ಅನೂಪ್ ಗಾಡಿಯಿಂದ ಇಳಿತಾರೆ. ಅಷ್ಟೊತ್ತಿಗೆ ಪ್ರಿಯಾಂಶು ಬೈಕ್ ಸಮೇತ ಕೆಳಕ್ಕೆ ಬಿದ್ದೋಗ್ತಾನೆ. ಗುಂಡು ಹಾರಿಸಿದ ಇಬ್ಬರು ಬೈಕಲ್ಲಿ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಸೋನು ಮತ್ತು ಅನೂಪ್ ಜೋರಾಗಿ ಕಿರ್ಚೋಕೆ ಸ್ಟಾರ್ಟ್ ಮಾಡ್ತಾರೆ. ಇವರಿಬ್ಬರ ಕಿರ್ಚಾಟ ಕೇಳಿ ಅಲ್ಲೇ ಸ್ವಲ್ಪ ದೂರದಲ್ಲಿದ್ದ ಕೆಲವರು ಸ್ಥಳಕ್ಕೆ ಓಡಿ ಬರ್ತಾರೆ. ತಡ ಮಾಡದೆ ಪ್ರಿಯಾಂಶುನನ್ನ ನವೀನ್ ನಗರ್ನ ಮಗಧ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಪರಿಶೀಲಿಸಿದ ಡಾಕ್ಟರ್ಸ್, ಸಾರಿ, ರಕ್ತ ತುಂಬಾ ಹರಿದಿದೆ, ಈ ವ್ಯಕ್ತಿ ಸತ್ತೋಗಿದ್ದಾನೆ ಅಂತ ಡಿಕ್ಲೇರ್ ಮಾಡಿಬಿಡ್ತಾರೆ. ಡಾಕ್ಟರ್ ಮಾತು ಕೇಳಿ ಸೋನು ಮತ್ತು ಅನೂಪ್ ಅಲ್ಲೇ ಕುಸಿದು ಬೀಳ್ತಾರೆ. ಪ್ರಿಯಾಂಶು ಪತ್ನಿ ಗುಂಜಾದೇವಿಗೆ ಫೋನ್ ಮಾಡ್ತಾರೆ. ಭಾಬಿ, ಅಣ್ಣ ಸತ್ತೋದ್ರು, ಯಾರೋ ಅವರನ್ನ ಗುಂಡಿಕ್ಕಿ ಕೊಂದು ಬಿಟ್ರು ಅಂತ ಜೋರಾಗಿ ಅಳ್ತಾರೆ. ವಿಷಯ ಕೇಳಿದ ಕೂಡಲೇ ಗುಂಜ ನೆಲಕ್ಕೆ ಬಿದ್ದೋಗ್ತಾಳೆ. ಪಾಪ, ಮದುವೆ ಆಗಿ ಬರೀ 45 ದಿನ ಆಗಿತ್ತಷ್ಟೆ. ಅಷ್ಟರಲ್ಲಿ ನವವಧು ವಿಧವೆಯಾಗ್ಬಿಟ್ಟಿದ್ಲು. ಯಾರೋ ಅವಳ ಗಂಡನ ಹೆಣ ಬೀಳಿಸಿದ್ರು. ಮುದ್ದಿನ ಮಗ ಪ್ರಿಯಾಂಶು ಇನ್ನಿಲ್ಲ ಅನ್ನೋದು ಅಮ್ಮನಿಗೂ ಗೊತ್ತಾಗಿತ್ತು. ಕುಟುಂಬದವರೆಲ್ಲರೂ ಓಡೋಡಿ ಆಸ್ಪತ್ರೆಗೆ ಬರ್ತಾರೆ. ಇತ್ತ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಪೊಲೀಸರಿಗೆ ಪ್ರಿಯಾಂಶು ಕೇಸ್ ಬಗ್ಗೆ ಇನ್ಫಾರ್ಮ್ ಮಾಡ್ತಾರೆ. ನಬೀನಗರ್ ಪೊಲೀಸರು ಆಸ್ಪತ್ರೆಗೆ ಬರ್ತಾರೆ. ಶವವನ್ನ ಪರಿಶೀಲನೆ ಮಾಡಿ ಪೋಸ್ಟ್ ಮಾರ್ಟಂಗಾಗಿ ಔರಂಗಾಬಾದ್ನ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ತಾರೆ.
ಅವತ್ತು ಜೂನ್ 25 ಪ್ರಿಯಾಂಶು ಅಣ್ಣ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ತಮ್ಮನ ಕೊಂದ ಆ ಅನಾಮಿಕ ವ್ಯಕ್ತಿಗಳ ಬಗ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಬೆಳಗಾಗುವಷ್ಟರಲ್ಲಿ ಇಡೀ ಊರಿಗೆ ಸುದ್ದಿ ಹಬ್ಬಿತ್ತು. ಅಂದ್ರೆ ಅಡ್ರೆಸ್ ಕೇಳೋ ನೆಪದಲ್ಲಿ ಹೆಸರು ತಿಳ್ಕೊಂಡು ಕೊಲೆ ಮಾಡಲಾಗಿದೆ ಅನ್ನೋ ವಿಷಯ ಎಲ್ಲರಿಗೂ ಭಯ ಹುಟ್ಟಿಸಿತ್ತು. ಪೊಲೀಸರು ಮತ್ತು ಫೊರೆನ್ಸಿಕ್ ಟೀಮ್ ತನಿಖೆ ಮಾಡೋಕೆ ಲೇಮೋ ಖಾಬ್ ಬಳಿಯ ಘಟನಾ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಪೊಲೀಸರಿಗೆ ಒಂದು ಮೊಬೈಲ್ ಫೋನ್ ಸಿಗುತ್ತೆ. ಅದು ಪ್ರಿಯಾಂಶುನದ್ದಾಗಿತ್ತು. ಕೊಲೆಗಡುಕರು ಶೂಟ್ ಮಾಡಿದಾಗ ಅವನ ಶರ್ಟ್ ಪಾಕೆಟ್ನಿಂದ ಮೊಬೈಲ್ ಕೆಳಗೆ ಬಿದ್ದೋಗಿತ್ತು. ಪೊಲೀಸರು ಅದನ್ನ ಲ್ಯಾಬ್ಗೆ ಕಳಿಸ್ತಾರೆ. ಔರಂಗಾಬಾದ್ SP ಇನ್ವೆಸ್ಟಿಗೇಷನ್ಗೆ ಒಂದು ಟೀಮ್ ರೆಡಿ ಮಾಡ್ತಾರೆ. ಪೊಲೀಸರು ಫೀಲ್ಡ್ಗಿಳಿತಾರೆ. ತನಿಖೆ ಸ್ಟಾರ್ಟ್ ಆಗುತ್ತೆ. ಪೊಲೀಸರಿಗೆ ಫಸ್ಟ್ ಅನುಮಾನ ಬರೋದೇ ಸೋನು ಮತ್ತು ಅನೂಪ್ ಮೇಲೆ. ಯಾಕಂದ್ರೆ ಪ್ರಿಯಾಂಶು ಕೊಲೆಯಾದಾಗ ಅವನ ಜೊತೆಗೆ ಇದ್ದಿದ್ದೇ ಇವರಿಬ್ರು. ಅದು ಅಲ್ಲದೆ ಪ್ರಿಯಾಂಶುಗೆ ಶೂಟ್ ಮಾಡಿದವರು ಇವರಿಬ್ಬರನ್ನ ಮಾತ್ರ ಹಾಗೇ ಬಿಟ್ಟು ಹೋಗಿದ್ರು. ಇವರಿಗೆ ಒಂದು ತರಚಿದ ಸಣ್ಣ ಗಾಯ ಕೂಡ ಆಗಿರಲಿಲ್ಲ. ಇಡೀ ಘಟನೆ ಇವರ ಕಣ್ಮುಂದೆ ನಡೆದಿತ್ತು. ಪ್ರಿಯಾಂಶುನನ್ನ ಬಚಾವ್ ಮಾಡೋಕ್ಕೂ ಇವರು ಟ್ರೈ ಮಾಡಿರಲಿಲ್ಲ. ಅದಕ್ಕೆ ಸೋನು ಮತ್ತು ಅನೂಪ್ನನ್ನ ಠಾಣೆಗೆ ಎತ್ಕೊಂಡು ಬರ್ತಾರೆ. ತಮ್ಮ ಸ್ಟೈಲ್ನಲ್ಲಿ ಪೊಲೀಸರು ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಸೋನು ಮತ್ತು ಅನೂಪ್ ನಮ್ಗೇನು ಗೊತ್ತಿಲ್ಲ ಸರ್, ನಮಗೂ ಈ ಕೊಲೆಗೂ ಏನ್ ಸಂಬಂಧ ಇಲ್ಲ ಅಂತಾರೆ. ಇಬ್ಬರದ್ದು ಸೇಮ್ ಸ್ಟೇಟ್ಮೆಂಟ್ ಆಗಿತ್ತು. ಸತ್ತಿರೋರು ನಮ್ಮಣ್ಣ ಸರ್, ನಾವ್ಯಾಕೆ ನಮ್ಮಣ್ಣನನ್ನ ಕೊಲೆ ಮಾಡ್ತೀವಿ ಹೇಳಿ? ಅವರನ್ನ ರೈಲ್ವೆ ಸ್ಟೇಷನ್ನಿಂದ ಪಿಕ್ ಮಾಡೋಕೆ ಗುಂಜಾ ಭಾಬಿ ಹೇಳಿದ್ರು, ಅದಕ್ಕೆ ಅಣ್ಣನನ್ನ ಕರ್ಕೊಂಡು ಬರೋಕೆ ಅಂತ ನಾವು ಸ್ಟೇಷನ್ಗೆ ಹೋಗಿದ್ವಿ ಸರ್. ಅದು ಅಲ್ಲದೆ ನಾವೇ ಗಾಡಿ ಓಡಿಸ್ತೀವಿ ಅಂತಾನೂ ಹೇಳಿದ್ವಿ, ಬಟ್ ಅಣ್ಣ ಕೇಳಲಿಲ್ಲ, ನಾನೇ ಓಡಿಸ್ತೀನಿ ಅಂತ ಹೇಳಿದ್ರು. ನಮ್ಮ ಲೈಫಲ್ಲೇ ಇಂಥ ಘಟನೆ ಯಾವತ್ತೂ ನೋಡಿಲ್ಲ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ನೀವಿಬ್ರು ಅಲ್ಲೇ ಇದ್ರಲ್ವಾ, ನಿಮ್ಗ್ಯಾಕೆ ಅವರು ಏನೂ ಮಾಡಲಿಲ್ಲ, ನೀವ್ಯಾಕೆ ನಿಮ್ಮ ಅಣ್ಣನ ಬಚಾವ್ ಮಾಡೋಕೆ ಟ್ರೈ ಮಾಡಲಿಲ್ಲ ಅಂತ ಪೊಲೀಸರು ಕೇಳ್ತಾರೆ. ಸರ್, ನಮಗೆ ಆವಾಗ ಏನು ಮಾಡಬೇಕೋ ಗೊತ್ತಾಗ್ಲಿಲ್ಲ, ನಾವು ಫುಲ್ ಹೆದ್ರು ಬಿಟ್ಟಿದ್ವಿ ಅಂತಾರೆ. ಸರಿ ಅಂತ ಪೊಲೀಸರು ಇಬ್ಬರನ್ನ ಮನೆಗೆ ಕಳಿಸ್ತಾರೆ. ತನಿಖೆ ಮುಗಿಯೋವರೆಗೂ ಇಬ್ರು ಊರ್ ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ ತಾಕೀತು ಮಾಡಿ ಕಳಿಸ್ತಾರೆ. SP Amarish Rahul Priyanshu ಮೊಬೈಲ್ನ ಕಾಲ್ ರೆಕಾರ್ಡ್ಸ್ ತೆಗೆಸ್ತಾರೆ. ಲಾಸ್ಟ್ ಕಾಲ್ ಯಾರಿಗೆ ಮಾಡಿದ್ದ, ಲಾಸ್ಟ್ ಯಾರ ಜೊತೆ ಮಾತಾಡಿದ್ದ ಎಲ್ಲ ಡೀಟೇಲ್ ಚೆಕ್ ಮಾಡ್ತಾರೆ. ಅಲ್ಲದೆ ಘಟನಾ ಸ್ಥಳದಲ್ಲಿ ಆಕ್ಟಿವ್ ಆಗಿದ್ದ ಇತರೆ ಮೊಬೈಲ್ ಡೀಟೇಲ್ಸ್ ತೆಗೆಸ್ತಾರೆ. ಪ್ರಿಯಾಂಶುನ ಮೊಬೈಲ್ ಕಾಂಟ್ಯಾಕ್ಟ್ನಲ್ಲಿ 100ಕ್ಕಿಂತ ಹೆಚ್ಚು ನಂಬರ್ಸ್ ಇದ್ವು. ಲಾಸ್ಟ್ ಕಾಲ್ ಲಿಸ್ಟ್ನಲ್ಲಿ ಅಮ್ಮ, ಹೆಂಡತಿ, ಸೋನು ಮತ್ತು ಅನೂಪ್ ನಂಬರ್ಗಳಿದ್ವು. ಇವೆಲ್ಲ ನಾರ್ಮಲ್ ಆಗಿತ್ತು, ಯಾವುದೂ ಡೌಟ್ ಬರೋ ಹಾಗೆ ಇರಲಿಲ್ಲ. ಈ ವೇಳೆ ಪೊಲೀಸರು ಮತ್ತೆ ಸೋನು ಮತ್ತು ಅನೂಪ್ನನ್ನ ಕರೆಸ್ತಾರೆ. ಆ ರಾತ್ರಿ ರೈಲ್ವೆ ಸ್ಟೇಷನ್ನಿಂದ ಬೈಕಲ್ಲಿ ಎಲ್ಲೆಲ್ಲಿಗೆ ಹೋಗಿದ್ರಿ, ಯಾವ ರೋಡಿಂದ ಹೋಗಿದ್ರಿ, ಫುಲ್ ಡೀಟೇಲ್ ಹೇಳಿ ಅಂತಾರೆ. ಸೋನು ಮತ್ತು ಅನೂಪ್ ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಪೊಲೀಸರು ಅವರು ಹೇಳಿದ್ದ ಲೊಕೇಶನ್ಗಳಿಗೆ ಹೋಗ್ತಾರೆ. ಅಲ್ಲಿನ CCTV check ಮಾಡೋಕೆ ಮುಂದಾಗ್ತಾರೆ. ಆದರೆ ಅದು ಚಿಕ್ಕ ಊರಾಗಿದ್ರಿಂದ ಅಲ್ಲಿ ಜಾಸ್ತಿ CCTV ಇರಲಿಲ್ಲ. ಕೆಲವೊಂದು ಕಡೆ ಮಾತ್ರ CCTV footage ಸಿಕ್ತು. ಬಟ್ ಅದರಲ್ಲೂ ಪೊಲೀಸರಿಗೆ ಏನೂ ಕ್ಲೂ ಸಿಗಲಿಲ್ಲ.
ಈ ಕೊಲೆ ದರೋಡೆಗೋಸ್ಕರ ನಡೆದಿಲ್ಲ ಅನ್ನೋದಂತೂ ಪ್ರಾಥಮಿಕ ತನಿಖೆಯಲ್ಲಿ ಕನ್ಫರ್ಮ್ ಆಗಿತ್ತು. ಮಾರನೇ ದಿನ ಪೊಲೀಸರು ಮತ್ತೆ ಸೋನು ಮತ್ತು ಅನೂಪ್ನನ್ನ ಸ್ಟೇಷನ್ಗೆ ಕರೆಸ್ತಾರೆ. ಮತ್ತೆ ವಿಚಾರಣೆ ಮಾಡ್ತಾರೆ. ಆ ರಾತ್ರಿ ಶೂಟ್ ಮಾಡಿದ ನಂತರ ಏನಾಯಿತು ಹೇಳಿ ಅಂತಾರೆ. ಸರ್, ಶೂಟ್ ಮಾಡಿದ ನಂತರ ಬೈಕಲ್ಲಿದ್ದ ಒಬ್ಬ ಯಾರಿಗೋ ಫೋನ್ ಮಾಡ್ದ, ಕೆಲಸ ಆಯಿತು, ಶೂಟ್ ಮಾಡಿದ್ವಿ, ಬಟ್ ಇನ್ನೂ ಪ್ರಿಯಾಂಶು ಬದುಕಿದ್ದಾನೆ, ಏನು ಮಾಡಬೇಕು ಅಂತ ಕೇಳ್ದ. ಅಷ್ಟರಲ್ಲಿ ಊರವರೆಲ್ಲ ಬರ್ತಿದ್ದಾರೆ ಅನ್ನೋದು ನೋಡಿ ಬೈಕಲ್ಲಿ ಕೂತ್ಕೊಂಡು ಫಾಸ್ಟಾಗಿ ಹೋಗ್ಬಿಟ್ರು ಅಂತಾರೆ. ಅಂದರೆ ಪ್ರಿಯಾಂಶುಗೆ ಅರೆಜೀವ ಮಾಡಿ ಯಾಕೆ ಹೋದ್ರು? ಸಾಯಿಸೋದಾಗಿದ್ರೆ ಅರ್ಧಕ್ಕೆ ಯಾಕೆ ಬಿಟ್ಟು ಹೋದ್ರು? ಮೇ ಬಿ ಬುಲೆಟ್ ಖಾಲಿ ಆಗಿರಬಹುದಾ? ಅಲ್ಲದೆ ಶೂಟ್ ಮಾಡಿದ್ಮೇಲೆ ಇಬ್ರು ಯಾರಿಗೆ ಫೋನ್ ಮಾಡಿರಬಹುದು? ಯಾರೋ ಸಖತ್ ಪ್ರೀ ಪ್ಲಾನ್ ಮಾಡಿ ಷಡ್ಯಂತ್ರ ಮಾಡಿ ಬರ್ಬರವಾಗಿ ಕೊಲೆ ಮಾಡಿಸಿದ್ದಾರೆ ಅನ್ನೋ ಡೌಟ್ ಬಲವಾಗಿತ್ತು. ಹಾಗಾದ್ರೆ ಆ ಬದ್ಮಾಶ್ ಯಾರು? ಬೈಕಲ್ಲಿ ಫಾಲೋ ಮಾಡಿಕೊಂಡು ಬಂದಿದ್ದ ಕ್ರಿಮಿಗಳು ಯಾರಿಗೆ ಫೋನ್ ಮಾಡಿದ್ರು? ಆ ಟೈಮಲ್ಲಿ ಆ ಲೊಕೇಶನ್ನಲ್ಲಿ ಆಕ್ಟಿವ್ ಆಗಿದ್ದ ಮೊಬೈಲ್ಗಳ ಡಂಪ್ ಡೇಟಾ ತೆಗೆಸ್ತಾರೆ. ಇದರಲ್ಲಿ ಕಾಲ್ ಮಾಡಿದ ಆ ಶೂಟರ್ಗಳ ನಂಬರ್ ಇರಬಹುದು ಅಂದ್ಕೊಳ್ತಾರೆ. ಆದರೆ ಲಿಸ್ಟಲ್ಲಿ ನೂರಾರು ನಂಬರ್ಸ್ ಇದ್ವು. ಎಲ್ಲ ನಂಬರ್ ವೆರಿಫೈ ಮಾಡಬೇಕಿತ್ತು. ಈ ಮಧ್ಯೆ ಪೊಲೀಸರ ಒಂದು ಟೀಮ್ ಪ್ರಿಯಾಂಶು ಮನೆಗೆ ಹೋಗುತ್ತೆ. ಮನೆಯವರ ಹತ್ರ ವಿಚಾರಣೆ ಮಾಡ್ತಾರೆ. ಪ್ರಿಯಾಂಶು ಏನು ಕೆಲಸ ಮಾಡ್ತಾ ಇದ್ದ, ಯಾರ ಜೊತೆ ಆದರೂ ರೀಸೆಂಟಾಗಿ ಕಿರಿಕಾಗಿತ್ತಾ, ಯಾರ ಜೊತೆ ಆದರೂ ದ್ವೇಷ ಇತ್ತಾ ಅಂತೆಲ್ಲ ಕೇಳ್ತಾರೆ. ಅದಕ್ಕೆ ಮನೆಯವರು, ಇಲ್ಲ ಸರ್, ನಮ್ಮ ಮಗ ತುಂಬ ಒಳ್ಳೆಯವನು, ಸೀದಾ ಸಾದಾ ಹುಡುಗ, ಯಾರ ತಂಟೆಗೂ ಹೋಗ್ತಾ ಇರಲಿಲ್ಲ, ಒಂದಿನಾನೂ ಯಾರ ಜೊತೆನೂ ಜೋರಾಗಿ ಮಾತಾಡಿಲ್ಲ, ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದ, ಅವನಿಗೆ ಯಾರು ಸರ್ ದುಶ್ಮನ್ ಇರ್ತಾರೆ ಅಂತ ಕಣ್ಣೀರು ಹಾಕ್ತಾರೆ. ಪ್ರಿಯಾಂಶು ಮನೆಯವರದ್ದು ಎಕರೆಗಟ್ಟಲೆ ಜಮೀನಿತ್ತು, ತುಂಬಾ ಪ್ರಾಪರ್ಟಿ ಇತ್ತು. ಇದನ್ನ ತಿಳ್ಕೊಂಡು ಪೊಲೀಸರು ಜಮೀನು ವಿಚಾರದ ಆಂಗಲ್ನಲ್ಲೂ ತನಿಖೆ ಮಾಡ್ತಾರೆ. ಆದರೆ ಇಲ್ಲೂ ಏನೂ ಸಿಗ್ಲಿಲ್ಲ. ಪ್ರಿಯಾಂಶುನದ್ದು ಜಾಯಿಂಟ್ ಫ್ಯಾಮಿಲಿ, ಎಲ್ಲರೂ ಅನ್ಯೋನ್ಯವಾಗೇ ಇದ್ರು. ಒಂದಿನಾನೂ ಮನೆಯಲ್ಲಿ ಜಗಳ ಆಗಿರಲಿಲ್ಲ. ಅಣ್ಣ ತಮ್ಮ ತುಂಬಾ ಕ್ಲೋಸ್ ಇದ್ರು. ಪೊಲೀಸರು ಎಷ್ಟೇ ತನಿಖೆ ಮಾಡಿದ್ರೂ ಏನೂ ಸುಳಿವು ಸಿಗ್ಲಿಲ್ಲ. ಇದರ ಜೊತೆ ಜೊತೆಗೆ ಪೊಲೀಸರು ತಮ್ಮ ಖಬ್ರಿಗಳು ಅಂದ್ರೆ ಇನ್ಫಾರ್ಮರ್ಗಳನ್ನ ಫೀಲ್ಡ್ಗೆ ಇಳಿಸಿದ್ರು. ಪ್ರಿಯಾಂಶು ಯಾವ ಟೈಮಲ್ಲಿ ಎಲ್ಲಿರ್ತಾ ಇದ್ದ, ಎಷ್ಟು ಗಂಟೆಗೆ ಮನೆಗೆ ಹೋಗ್ತಿದ್ದ, ಬರ್ತಿದ್ದ, ಯಾರ್ಯಾರನ್ನ ಮೀಟ್ ಮಾಡ್ತಿದ್ದ, ಲವ್ ಅಫೇರ್, ಹುಡುಗಿ ಆ್ಯಂಗಲ್ ಏನಾದರೂ ಇದೆಯಾ, ಹೀಗೆ ಕುಟುಂಬದ ಎಲ್ಲ ಡೀಟೇಲ್ ಕಲೆಕ್ಟ್ ಮಾಡೋಕೆ ಹೇಳ್ತಾರೆ. ಮತ್ತೆ ಸೋನು ಮತ್ತು ಅನೂಪ್ಗೆ ಫೋನ್ ಮಾಡಿ ಏನೋ ಸ್ವಲ್ಪ ಮಾತಾಡಬೇಕು, ಸ್ಟೇಷನ್ಗೆ ಬನ್ನಿ ಅಂತಾರೆ. ಆ ರಾತ್ರಿ ಏನಾಯ್ತು ಎಲ್ಲ ಡೀಟೇಲ್ ಆಗಿ ಹೇಳಿ ಅಂತಾರೆ. ಈ ಬಾರಿಯೂ ಇಬ್ಬರು ಸೇಮ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಪೊಲೀಸರು ಆಲ್ರೆಡಿ ಇವರಿಬ್ಬರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಸಿದ್ರು. ಇವರಿಬ್ಬರ ಬಗ್ಗೆ ಕುಟುಂಬದವರ ಹತ್ರನೂ ಮಾತಾಡಿದ್ರು. ನಿಜಕ್ಕೂ ಪ್ರಿಯಾಂಶು ಕೊಲೆಯಲ್ಲಿ ಸೋನು ಮತ್ತು ಅನೂಪ್ ಪಾತ್ರ ಇರಲಿಲ್ಲ. ಇದು ಪೊಲೀಸರಿಗೂ ಮನವರಿಕೆಯಾಗಿತ್ತು. ಸರಿ ಅಂತ ಇಬ್ಬರನ್ನು ಪೊಲೀಸರು ಬಿಟ್ಬಿಡ್ತಾರೆ. ನೆಕ್ಸ್ಟ್ ಪೊಲೀಸರು ಪ್ರಿಯಾಂಶು ಮನೆಯ ತಪಾಸಣೆ ಮಾಡೋಕೆ ರೆಡಿ ಆಗ್ತಾರೆ. ಪೊಲೀಸರು ಮನೆಗೆ ಹೋಗಿ ಪ್ರಿಯಾಂಶು ಬೆಡ್ರೂಮಲ್ಲಿ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ.
ಈ ವೇಳೆ ಪೊಲೀಸರಿಗೆ ಅಲ್ಲಿ ಒಂದು ಮೊಬೈಲ್ ಸಿಗುತ್ತೆ. ಈ ಫೋನನ್ನ ಒಂದು ಮೂಲೆಯಲ್ಲಿ ಅವಸಿಟ್ಟಿದ್ರು. ಪೊಲೀಸರು ಆ ಫೋನ್ ಎತ್ಕೊಂಡು ಬರ್ತಾರೆ. ಇದು ಯಾರದ್ದು ಅಂತ ಮನೆಯವರಿಗೆ ತೋರಿಸ್ತಾರೆ. ಆದ್ರೆ ಯಾರಿಗೂ ಆ ಫೋನ್ ಬಗ್ಗೆ ಗೊತ್ತಿರಲಿಲ್ಲ. ನೀವೆಲ್ಲ ಹೀಗೆ ಕೇಳಿದ್ರೆ ಹೇಳಲ್ಲ, ನಿಮಗೆಲ್ಲ ನಮ್ಮ ಸ್ಟೈಲ್ನಲ್ಲೇ ಮಾತಾಡಬೇಕು ಅಂತ ಒಂದು ಆವಾಜ್ ಹಾಕ್ತಾರೆ. ಆಗ ಪ್ರಿಯಾಂಶು ಹೆಂಡತಿ ಗುಂಜಾದೇವಿ, ಸರ್ ಆ ಫೋನ್ ನಂದು ಅಂತಾಳೆ. ಗುಂಜಾ ಮಾತು ಕೇಳಿದ ಮನೆಯವರಿಗೆಲ್ಲ ಒಂದು ಕ್ಷಣ ಶಾಕ್ ಆಗಿತ್ತು. ಯಾಕಂದ್ರೆ ಆಲ್ರೆಡಿ ಗುಂಜಾಳ ಹತ್ರ ಒಂದು ಫೋನ್ ಇತ್ತು, ಮತ್ತೆ ಇದ್ಯಾವುದು ಎರಡನೇ ಮೊಬೈಲ್, ಇದು ಇವಳ ಹತ್ರ ಎಲ್ಲಿಂದ ಬಂತು ಅಂತ ಯೋಚಿಸ್ತಾರೆ. ಗುಂಜಾ ಈ ಫೋನಲ್ಲಿ ಮಾತಾಡೋದನ್ನ ಯಾವತ್ತೂ ಯಾರೂ ನೋಡಿರಲಿಲ್ಲ. ಇದರಲ್ಲಿ ಸಿಮ್ ಕಾರ್ಡ್ ಕೂಡ ಇತ್ತು. ಪೊಲೀಸರು ಗುಂಜಾಗೆ ನೀವು ಯೂಸ್ ಮಾಡ್ತಾ ಇರೋ ಫೋನ್ ಕೊಡಿ ಅಂತ ಕೇಳ್ತಾರೆ. ಸರ್, ಇದರಲ್ಲಿ ನಂದು ಇಂಪಾರ್ಟೆಂಟ್ ಫೋಟೋಸ್ ಇವೆ, ಪ್ರೈವೇಟ್ ವಿಡಿಯೋಸ್ ಇದೆ, ನಾನು ಕೊಡಲ್ಲ ಅಂತ ಹಠ ಹಿಡಿತಾಳೆ. ಆದರೆ ಲೇಡಿ ಪೊಲೀಸ್ ಬಿಡ್ತಾರೆ ಹೇಳಿ? ಕೈಯಿಂದ ಅವಳ ಫೋನ್ ಕಿತ್ಕೋತಾರೆ. ಅವಳ ಫೋನ್ ಮತ್ತು ಬೆಡ್ರೂಮಲ್ಲಿ ಸಿಕ್ಕ ಫೋನ್ ಎರಡನ್ನೂ ಸೀಸ್ ಮಾಡ್ತಾರೆ. ಹೇಳಿ ಕಳಿಸಿದಾಗ ಸ್ಟೇಷನ್ಗೆ ಬರಬೇಕಾಗುತ್ತೆ ಅಂತ ಗಡಸು ಧ್ವನಿಯಲ್ಲೇ ಹೇಳಿ ಹೊರಟು ಹೋಗ್ತಾರೆ. ಪೊಲೀಸರಿಗೆ ನೆಕ್ಸ್ಟ್ ಡೌಟ್ ಬಂದಿದ್ದೇ ಈ ಗುಂಜಾ ಮೇಲೆ. ಅದಕ್ಕೆ ಅವಳ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ. ಅವಳ social media, WhatsApp, Instagram profile ಎಲ್ಲ ಚೆಕ್ ಮಾಡ್ತಾರೆ. ಕೊಲೆಯಾದ ದಿನ ಗುಂಜಾ ಪ್ರಿಯಾಂಶುಗೆ ತುಂಬಾ ಸಲ ಫೋನ್ ಮಾಡಿದ್ಲು. ಗಂಟೆಗೊಮ್ಮೆ ಫೋನ್ ಮಾಡ್ತಾ ಇದ್ಲು. ಆದರೆ ಇಂಟ್ರೆಸ್ಟಿಂಗ್ ಅಂಶ ಅಂದರೆ ಪ್ರಿಯಾಂಶುಗೆ ಕಾಲ್ ಮಾಡಿದ ಟೈಮಲ್ಲೇ ತನ್ನ ಸೀಕ್ರೆಟ್ ಫೋನ್ನಿಂದನೂ ಇನ್ನೊಂದು ನಂಬರ್ಗೆ ಮಾತಾಡ್ತಾ ಇದ್ಲು. ಅಂದರೆ ಪ್ರಿಯಾಂಶು ಕೊಲೆಯಾದ ದಿನ ಮತ್ತು ರಾತ್ರಿ ತನ್ನ ಸೀಕ್ರೆಟ್ ನಂಬರ್ನಿಂದ ಯಾರ ಜೊತೆನೋ 50ಕ್ಕಿಂತ ಹೆಚ್ಚು ಸಲ ಮಾತಾಡಿದ್ಲು. ಪೊಲೀಸರಿಗೆ ಇಷ್ಟು ಕ್ಲೂ ಸಿಕ್ಕಿದ್ದೇ ತಡ, ಗುಂಜಾಳನ್ನ ಠಾಣೆಗೆ ಕರೆಸ್ಕೋತಾರೆ. ಆ ರಾತ್ರಿ ನೀನು ಇನ್ನೊಂದು ಫೋನಿಂದ ಯಾರ ಜೊತೆ ಮಾತಾಡ್ತಾ ಇದ್ದೆ, ಆ ನಂಬರ್ ಯಾರ್ದು ಅಂತ ವಿಚಾರಿಸ್ತಾರೆ. ಸರ್, ಅದು ನನ್ನ ಸೋದರತ್ತೆ ಗಂಡನ ನಂಬರ್, ಸಂಬಂಧದಲ್ಲಿ ಅವರು ನನಗೆ ಮಾವ ಆಗಬೇಕು, ಹೆಸರು ಜೀವನ್ ಪ್ರಸಾದ್ ಸಿಂಗ್, ನಾನು ಚಿಕ್ಕಂದಿನಿಂದನೂ ಅವರ ಮನೆಯಲ್ಲೇ ಬೆಳೆದಿದ್ದು ಅಂತಾಳೆ. ಇವಳ ಮಾತು ಕೇಳಿದ ಪೊಲೀಸರು ತಕ್ಷಣ ತಮ್ಮ ಟೀಮ್ಗೆ ಈ ಜೀವನ್ ಪ್ರಸಾದ್ ಕುಂಡ್ಲಿ ತೆಗೆಯೋಕೆ ಹೇಳ್ತಾರೆ. ಅವಳು ಹೇಳಿದ ಹಾಗೆ ಆ ನಂಬರ್ ಅವಳ ಮಾವನದ್ದೇ. ಅವನಿಗೆ 60 ವರ್ಷ, ಜಾರ್ಖಂಡ್ನವನು. ಇವನದ್ದು ಹಲವಾರು ಬಿಸ್ನೆಸ್ಗಳಿವೆ, ಹಲವು ಪ್ಯಾಸೆಂಜರ್ ಬಸ್ಸಸ್ಗಳಿವೆ, ಸಾಲದಕ್ಕೆ ಬೈಕ್ ಶೋರೂಮ್ಗಳೂ ಇವೆ. ಜೀವನ್ ಜಾರ್ಖಂಡ್ನಲ್ಲಿ ತುಂಬ ಪವರ್ಫುಲ್ ವ್ಯಕ್ತಿಯಾಗಿದ್ದ. ಇವನಿಗೆ ಪಾಲಿಟಿಕಲ್ ಕನೆಕ್ಷನ್ ಕೂಡ ಇತ್ತು. ಜೀವನ್ ಪ್ರಸಾದ್ ಸಿಂಗ್ ತನ್ನ ಹೆಂಡತಿಯನ್ನ ಎಲೆಕ್ಷನ್ನಲ್ಲೂ ನಿಲ್ಲಿಸಿದ್ದ. ಆದರೆ ವಿಶೇಷ ಅಂದರೆ ಇದೇ ಎಲೆಕ್ಷನ್ನಲ್ಲಿ ಇವನ ಸಹೋದರನ ಹೆಂಡತಿ ಕೂಡ ಅಪೋಸಿಟ್ನಲ್ಲಿ ನಿಂತ್ಕೊಂಡಿದ್ಲು. ಒಂದೇ ಕುಟುಂಬದಿಂದ ಇಬ್ಬರು ಕ್ಯಾಂಡಿಡೇಟ್ ಎಲೆಕ್ಷನ್ಗೆ ನಿಂತ್ಕೊಂಡಿದ್ರಿಂದ ವೋಟ್ ಡಿವೈಡ್ ಆಗಿಬಿಟ್ಟಿದ್ವು. ಜೀವನ್ ಸಿಂಗ್ ಹೆಂಡತಿ ಎಲೆಕ್ಷನ್ನಲ್ಲಿ ಸೋತ್ ಹೋಗಿದ್ಲು. ಇವನು ಸಖತ್ ದೊಡ್ಡ ಕುಳ, ದೊಡ್ಡ ದೊಡ್ಡ ಪಾಲಿಟಿಷಿಯನ್ಗಳ ಜೊತೆ ತಿರುಗ್ತಾ ಇದ್ದ, ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ ಜೊತೆನೂ ಒಳ್ಳೆ ರ್ಯಾಪೋ ಮೇಂಟೈನ್ ಮಾಡಿದ್ದ. ಕೊನೆಗೆ ಬಿಹಾರ್ ಪೊಲೀಸರು ಜಾರ್ಖಂಡ್ ಪೊಲೀಸರ ಸಹಾಯ ತಗೊಳ್ತಾರೆ. ಹೇಗೋ ಮಾಡಿ ಜೀವನ್ ಸಿಂಗ್ ಜೊತೆ ಮಾತಾಡ್ತಾರೆ. ಆದರೆ ಜೀವನ್ ಸಿಂಗ್ ನನ್ನ ಎತ್ತಾಕೊಂಡು ಬಂದು ವಿಚಾರಣೆ ಮಾಡೋಣ ಅಂದರೆ ಅವನು ತುಂಬ ಪ್ರಭಾವಿಯಾಗಿದ್ದ. ಅದೂ ಅಲ್ಲದೆ ಇವನ ವಿರುದ್ಧ ಪೊಲೀಸರ ಹತ್ರ ಏನೂ ಸಾಕ್ಷ್ಯ ಕೂಡ ಇರಲಿಲ್ಲ. ಅದಕ್ಕೆ ಪೊಲೀಸರು ಜೀವನ್ ಸಿಂಗ್ ಆ್ಯಂಗಲ್ನ ಹೆಚ್ಚು ಎಕ್ಸ್ಪ್ಲೋರ್ ಮಾಡಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಗುಂಜಾಳ ಸೀಕ್ರೆಟ್ ಫೋನ್ನಲ್ಲಿ 2 ಸಿಮ್ ಕಾರ್ಡ್ ಇದ್ವು. ಒಂದು ಹಳೆ ಸಿಮ್ ಕಾರ್ಡ್, ಇನ್ನೊಂದು ಹೊಸ ಕಾರ್ಡ್. ಒಂದು ನಂಬರ್ನಿಂದ ಮಾವನ ಜೊತೆ ಮಾತಾಡಿದ್ಲು, ಇನ್ನೊಂದು ನಂಬರ್ನಿಂದ ಮತ್ಯಾರಿಗೋ ಫೋನ್ ಮಾಡ್ತಾ ಇದ್ಲು. ಆ ನಂಬರ್ ಯಾರ್ದು ಅಂತ ತನಿಖೆ ಮಾಡ್ತಾರೆ. ಕೊನೆಗೂ ಪೊಲೀಸರಿಗೆ ಬಲವಾದ ಸಾಕ್ಷ್ಯ ಸಿಕ್ಕಿತ್ತು. ಗುಂಜಾಳ ಸೀಕ್ರೆಟ್ ಮೊಬೈಲ್ನಿಂದ ಯಾವ ನಂಬರ್ಗೆ ಕಾಲ್ ಹೋಗಿತ್ತೋ ಸೇಮ್ ನಂಬರ್ ಅವತ್ತು ಕೊಲೆ ನಡೆದ ಸ್ಥಳದಲ್ಲಿ ಆಕ್ಟಿವ್ ಆಗಿತ್ತು. ಟೈಮಿಂಗ್ ಕೂಡ ಮ್ಯಾಚ್ ಆಗಿತ್ತು. ಅಂದರೆ ಜೂನ್ 24ಕ್ಕೆ ಸಂಜೆ 7:30ರಿಂದ 8 ಗಂಟೆ ಮಧ್ಯೆ ಎರಡೂ ನಂಬರ್ ನಡುವೆ ಮಾತುಕತೆ ನಡೆದಿತ್ತು. ಇನ್ನೂ ವಿಶೇಷ ಅಂದರೆ ಆ ಎರಡೂ ಸಿಮ್ ಕಾರ್ಡ್ ಒಂದೇ ಹೆಸರಲ್ಲಿ ಖರೀದಿ ಮಾಡಲಾಗಿತ್ತು. ಮತ್ತು ಇಂಟ್ರೆಸ್ಟಿಂಗ್ ಅಂದರೆ ಗುಂಜಾಳ ಮದುವೆ ಟೈಮಲ್ಲಿ ಅವಳ ಮಾವ ಜೀವನ್ಗೆ 99 ಸಲ ಫೋನ್ ಮಾಡಿದ್ಲು. ಆಗಿಂದ ಈಗಿನವರೆಗೂ ಕಂಟಿನ್ಯೂಸ್ಲಿ ಮಾವನ ಜೊತೆ ಟಚಲ್ಲಿದ್ಲು. ಚಿಕ್ಕವಳಿದ್ದಾಗಿಂದ ಅತ್ತೆ ಮಾವನ ಜೊತೆಗೆ ಬೆಳೆದಿದ್ಲು. ಹಾಗಿದ್ಮೇಲೆ ಮದುವೆ ಟೈಮಲ್ಲಿ ತಂದೆ ಸಮಾನ ಮಾವನ ಜೊತೆ ಮಾತಾಡೋದ್ರಲ್ಲಿ ತಪ್ಪೇನಿದೆ? ಅಥವಾ ಅವನ ಮೊಬೈಲ್ನಲ್ಲೇ ಕುಟುಂಬದ ಇತರರು ಮಾತಾಡಿರಬಹುದಲ್ವಾ? ಇದರಲ್ಲಿ ಅನುಮಾನ ಪಡುವಂಥದ್ದು ಏನಿರುತ್ತೆ? ಆದರೆ ಇಲ್ಲೇ ಇದ್ದಿದ್ದು ಟ್ವಿಸ್ಟ್. ಆವತ್ತು 1 ಜುಲೈ 2025 ಪೊಲೀಸರು ಗುಂಜಾಳನ್ನ ಅರೆಸ್ಟ್ ಮಾಡ್ತಾರೆ. ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ನನ್ನನ್ನು ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀರಾ? ನಾನೇನು ತಪ್ಪು ಮಾಡಿದೆ? ಈಗಷ್ಟೇ ನನ್ನ ಗಂಡನನ್ನು ಕಳ್ಕೊಂಡು ನೋವಲ್ಲಿದ್ದೀನಿ, ನನ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಡ್ರಾಮಾ ಮಾಡ್ತಾಳೆ. ಆದರೆ ಆಲ್ರೆಡಿ ಪೊಲೀಸರು ಎಲ್ಲ ಕಡೆಯಿಂದನೂ ತನಿಖೆ ಮಾಡಿ ಎವಿಡೆನ್ಸ್ ಕಲೆ ಹಾಕಿದ್ರು. ಅಷ್ಟೇ ಅಲ್ಲದೆ ಇವಳ ಜೊತೆ ಆ ರಾತ್ರಿ ಮಾತಾಡಿದ್ದ ನಂಬರ್ ಆಧರಿಸಿ ಇಬ್ಬರು ಯುವಕರನ್ನ ಒದ್ದು ಎಳ್ಕೊಂಡು ಬಂದಿದ್ರು. ಅವರಿಬ್ಬರು ಜಾರ್ಖಂಡ್ನ ಗಢ್ವಾ ಜಿಲ್ಲೆಯ ರಾಮ್ಬಂದ್ ಊರಿನವರಾಗಿದ್ರು. ಒಬ್ಬನ ಹೆಸರು ಜಯಶಂಕರ್ ಚೌಬೆ, ಮತ್ತೊಬ್ಬನ ಹೆಸರು ಮುಖೇಶ್ ಶರ್ಮಾ. ಜಯಶಂಕರ್ ಮತ್ತು ಮುಖೇಶ್ ಶರ್ಮಾನನ್ನ ನೋಡಿ ಗುಂಜಾ ಬೆವ್ತು ಹೋಗ್ತಾಳೆ. ಅಲ್ಲಿಗೆ ಅವಳ ಡ್ರಾಮಾ ಸ್ಟಾಪ್ ಆಗಿತ್ತು. ಯಾವಾಗ ಈ ಮೂವರು ಅರೆಸ್ಟ್ ಆದ್ರು ಅನ್ನೋದು ಜೀವನ್ ಪ್ರಸಾದ್ಗೆ ಗೊತ್ತಾಯ್ತೋ ಅವನು ಅಬ್ಸ್ಕಾಂಡಿಂಗ್ ಆಗ್ಬಿಟ್ಟಿದ್ದ. ಅಂದ್ರೆ ಪ್ರಿಯಾಂಶು ಕೊಲೆಯಲ್ಲಿ ಗುಂಜಾ ಮಾವನ ಪಾತ್ರವೂ ಇದೆಯಾ? ಮೊದಲು ಗುಂಜಾಳನ್ನ ಸೆಪ್ರೇಟ್ ಕೂರಿಸ್ಕೊಂಡು ಬೆಂಡೆತ್ತಾರೆ. ನೀನೇ ಎಲ್ಲ ಸತ್ಯ ಹೇಳ್ತೀಯಾ ಅಥವಾ ನಾವು ನಮ್ಮ ಸ್ಟೈಲಲ್ಲಿ ಬಾಯಿ ಬಿಡಿಸ್ಬೇಕಾ ಅಂತ ಆವಾಜ್ ಹಾಕ್ತಾರೆ. ಗುಂಜಾ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಳ್ತಾ ಅಳ್ತಾನೆ ತನ್ನ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಸರ್, ನಾನು ಚಿಕ್ಕವಳಿದ್ದಾಗಿಂದನೂ ಡಾಲ್ಟನ್ ಗಂಜ್ನಲ್ಲಿದ್ದ ನನ್ನ ಸೋದರತ್ತೆ ಮನೆಯಲ್ಲೇ ಬೆಳೆದೆ. ಯಾಕಂದರೆ ನಾವಿದ್ದ ಊರಲ್ಲಿ ಒಳ್ಳೆ ಸ್ಕೂಲ್ ಇರಲಿಲ್ಲ. ಅದಕ್ಕೆ ನಮ್ಮಪ್ಪ ನಾನು ಒಳ್ಳೆ ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗಬೇಕು ಅಂತ ನನ್ನನ್ನು ಸೋದರತ್ತೆ ಮನೆಗೆ ಕಳಿಸಿದ್ರು. ಅವರು ಸಿಟಿಯಲ್ಲಿ ಇರ್ತಾಯಿದ್ರು. ಅಲ್ಲಿ ದೊಡ್ಡ ದೊಡ್ಡ ಸ್ಕೂಲ್ ಇದ್ವು, ಎಜುಕೇಷನ್ ಕೂಡ ಚೆನ್ನಾಗಿತ್ತು. ಅದಕ್ಕೆ ಅಲ್ಲೇ ಸ್ಕೂಲ್ಗೆ ಸೇರಿಸಿದ್ರು. ನನ್ನ ಮಾವ ಜೀವನ್ ಸಿಂಗ್ ಕೂಡ ನನ್ನನ್ನು ಸ್ವಂತ ಮಗಳಂತೆ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು. ಅವರೇ ಸ್ಕೂಲ್ಗೆ ಬಿಡೋದು, ಕರ್ಕೊಂಡು ಬರೋದು ಮಾಡ್ತಾಯಿದ್ರು. ರಜೆಯಲ್ಲಿ ನನ್ನನ್ನು ಸುತ್ತಾಡಿಸೋಕೆ ಕರ್ಕೊಂಡು ಹೋಗ್ತಾಯಿದ್ರು. ತಿನ್ನಕ್ಕೆ ತಿಂಡಿ, ಆಟ ಆಡೋಕೆ ಟಾಯ್ಸ್ ಎಲ್ಲ ಕೊಡಿಸ್ತಾ ಇದ್ರು. ಅವ್ರ ಹತ್ರ ತುಂಬ ದುಡ್ಡಿತ್ತು. ನಾನು ದೊಡ್ಡವಳಾಗ್ತಾ ಆಗ್ತಾ ನನಗೆ ಮಾವ ಇಷ್ಟ ಆಗೋಕೆ ಸ್ಟಾರ್ಟ್ ಆದರು. ಅದೇನೋ ಗೊತ್ತಿಲ್ಲ, ಅವರಿಗೂ ನನ್ನ ಮೇಲೆ ಮಗಳ ಪ್ರೀತಿ ಹೋಗಿ ಬೇರೆಯದ್ದೇ ಪ್ರೀತಿ ಆರಂಭವಾಗಿತ್ತು ಸರ್ ಅಂತ ಗುಂಜಾ ಪೊಲೀಸರಿಗೆ ಹೇಳ್ತಾಳೆ.
ಸರ್, ನನಗೆ 12 ವರ್ಷ ಆದಾಗಿಂದನೂ ನಾನು ಅವ್ರ ಜೊತೆ ರಿಲೇಷನ್ಶಿಪ್ನಲ್ಲಿದ್ದೀನಿ. ಈ ಬಗ್ಗೆ ಸೋದರತ್ತೆಗಾಗಲಿ ನನ್ನ ಅಪ್ಪ ಅಮ್ಮನಿಗಾಗಲಿ ಯಾರಿಗೂ ಗೊತ್ತಿರಲಿಲ್ಲ. ಹೀಗಿರುವಾಗ ನನಗೆ ಮದುವೆಗೆ ಹುಡುಗ ಹುಡ್ಕೋಕೆ ಸ್ಟಾರ್ಟ್ ಮಾಡಿದರು. ಆದರೆ ನನಗೆ ಮಾವನನ್ನು ಬಿಟ್ಟು ಬೇರೊಬ್ಬನ ಜೊತೆ ಮದುವೆ ಆಗೋಕೆ ಇಷ್ಟ ಇರಲಿಲ್ಲ. ಮಾವನಿಗೂ ನನ್ನ ಬಿಡೋಕೆ ಮನಸ್ಸು ಇರಲಿಲ್ಲ. ಅದಕ್ಕೆ ಅಪ್ಪ ಎಂಥ ಒಳ್ಳೊಳ್ಳೆ ಸಂಬಂಧ ಹುಡುಕಿದ್ರು ಜೀವನ್ ಸಿಂಗ್ ಮಾವ ಏನಾದರೂ ನೆಪ ಹೇಳಿ ಮುರಿದು ಬಿಡ್ತಾಯಿದ್ರು. ಹೀಗೆ 2-3 ಸಲ ಆಗಿತ್ತು. ನಮ್ಮ ಮನೆಯವರಿಗೆ ಯಾರಿಗೂ ಅನುಮಾನನೇ ಬರಲಿಲ್ಲ. ಜೀವನ್ ಮಗಳ ಭವಿಷ್ಯಕ್ಕಾಗಿ ಎಷ್ಟು ಯೋಚಿಸ್ತಾ ಇದ್ದಾರೆ, ಒಳ್ಳೆ ದೊಡ್ಡ ಮನೆಗೆ ಹೋಗ್ಲಿ ಅಂತ ಅವರು ಕನಸು ಕಂಡಿದ್ದಾರೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಯಾರಿಗೂ ನಮ್ಮಿಬ್ಬರ ಸತ್ಯ ಗೊತ್ತಿರಲಿಲ್ಲ ಅಂತ ಗುಂಜ ಹೇಳ್ತಾಳೆ. ಎಲ್ಲವೂ ಚೆನ್ನಾಗೇ ಇತ್ತು. ಆದರೆ ಅದೊಂದು ದಿನ ನಮ್ಮತ್ತೆಗೆ ಎಲ್ಲ ಗೊತ್ತಾಗ್ಬಿಡ್ತು. ಅದು 2025. ನನ್ನ ಮತ್ತು ಜೀವನ್ ಮಾವನನ್ನ ನೋಡಬಾರದ ಸ್ಥಿತಿಯಲ್ಲಿ ನಮ್ಮತ್ತೆ ನೋಡ್ಬಿಟ್ಟಿದ್ರು. ಅದಕ್ಕೆ ನಮ್ಮಪ್ಪನಿಗೆ ಫೋನ್ ಮಾಡಿ, ನಿಮ್ಮ ಮಗಳನ್ನ ಈ ಕೂಡಲೇ ಇಲ್ಲಿಂದ ಕರ್ಕೊಂಡು ಹೋಗಿ, ಅವಳಿಗೆ ಎಲ್ಲಾದರೂ ಬೇಗ ಮದುವೆ ಮಾಡಿಸಿ ಅಂದರು. ಅಪ್ಪನಿಗೆ ತನ್ನ ತಂಗಿ ಮೇಲೆ ಕೋಪ ಬಂದಿತ್ತು. ಇವಳಿಗೆ ಏನಾಯಿತು, ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾಳೆ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅದೇ ದಿನ ಅಪ್ಪ ಸೋದರತ್ತೆ ಮನೆಗೆ ಬಂದರು. ಆಗ ನಮ್ಮತ್ತೆ ನನ್ನ ಮತ್ತು ಜೀವನ್ ಮಾವನ ಸಂಬಂಧದ ಬಗ್ಗೆ ಎಲ್ಲ ಹೇಳಿಬಿಟ್ರು. ನಮ್ಮಪ್ಪ ನನ್ನ ಮನೆಗೆ ಕರ್ಕೊಂಡು ಬಂದರು. ನನಗೆ ತುಂಬ ಹೊಡೆದ್ರು, ಮನೆಯಲ್ಲೇ ಕೂಡಿ ಹಾಕಿದ್ರು. ಇದಾಗಿ ಒಂದು ತಿಂಗಳೊಳಗೆ ಹುಡುಗ ನೋಡಿ ಮದುವೆ ಫಿಕ್ಸ್ ಮಾಡಿಬಿಟ್ರು. ಅವನೇ ಈ ಪ್ರಿಯಾಂಶು ಸಿಂಗ್. ನನಗೆ ಈ ಮದುವೆ ಇಷ್ಟ ಇರಲಿಲ್ಲ, ಮದುವೆ ಬೇಡ ಅಂದಿದ್ದೆ. ನನಗೆ ಮಾವನ ಜೊತೆ ಇರಬೇಕಿತ್ತು. ಅವರಿಗೆ ಈಗ 60 ವರ್ಷ, ಆದರೂ ನನಗೇನೂ ಪ್ರಾಬ್ಲಮ್ ಇರಲಿಲ್ಲ. ಅವರಿಗೂ ನಾನು ಅಂದರೆ ಪ್ರಾಣ. ಜೀವನ್ ಸಿಂಗ್ ಮಾವ ಕೂಡ ಅಪ್ಪನಿಗೆ ಫೋನ್ ಮಾಡಿ ಮದುವೆ ಮಾಡಿಸಬೇಡಿ ಅಂತ ಹೇಳಿದ್ರು ಸರ್ ಅಂತ ಗುಂಜ ಹೇಳ್ತಾಳೆ. ನಾವಿಬ್ರು ಎಲ್ಲಾದರೂ ದೂರ ಓಡಿ ಹೋಗೋಣ ಅಂತಾನೂ ಪ್ಲಾನ್ ಮಾಡಿದೆ. ಬಟ್ ಅವರು ಮರ್ಯಾದೆಗೆ ಅಂಜಿ ಬೇಡ ಅಂದ್ಬಿಟ್ರು. ಸರಿ ಆಗಿದ್ದಾಗ್ಲಿ ಅಂತ ನಾನು ಮದುವೆಗೆ ಒಪ್ಕೊಂಡೆ. ಮಾವನಿಗೂ ಕಾಲ್ ಮಾಡಿ ನಾನು ಮದುವೆಗೆ ರೆಡಿ ಆಗಿದ್ದೀನಿ ಅಂದೆ. ಮದುವೆ ಆದಮೇಲೂ ನಾನು ನಿಮ್ಮ ಜೊತೆ ಇರ್ತೀನಿ, ಆಗಿದ್ದಾಗ್ಲಿ ಅಂದೆ. ಅದಕ್ಕೆ ಮಾವ ಸರಿ ನೀನು ಮದುವೆ ಆಗು, ನಾನು ಅವನನ್ನು ಮುಗಿಸ್ಬಿಡ್ತೀನಿ ಅಂದರು. ನಮ್ಮ ಮದುವೆ ದಿನವೂ ನಾವಿಬ್ಬರು ತುಂಬ ಮಾತಾಡಿದ್ವಿ ಸರ್ ಅಂತ ಗುಂಜ ಪೊಲೀಸರಿಗೆ ಹೇಳ್ತಾಳೆ. ಈ ಪ್ರಿಯಾಂಶು ಜೊತೆ ನಾನು ಸಂಸಾರ ಮಾಡಲ್ಲ ಅಂತ ತಾಳಿ ಕಟ್ಟುವಾಗಲೇ ಡಿಸೈಡ್ ಮಾಡಿದ್ದೆ. ಪ್ರಿಯಾಂಶು ತುಂಬ ಖುಷಿಯಲ್ಲಿದ್ದ. ಮದುವೆ ಆದಮೇಲೆ ನಾನು ಪ್ರಿಯಾಂಶು ಮನೆಗೆ ಬಂದೆ. ಮದುವೆ ಆಗಿ 10 ದಿನ ನನಗೆ ಮಾವನ ಜೊತೆ ಸರಿಯಾಗಿ ಮಾತಾಡೋಕೆ ಆಗಿರಲಿಲ್ಲ. ಜಸ್ಟ್ ಫೋನ್ ಮಾಡಿ ಹಾಯ್ ಹಲೋ ಅಷ್ಟೇ ಮಾತಾಡ್ತಿದ್ದೆ ಸರ್. ನನಗೆ ತುಂಬ ಹಿಂಸೆ ಆಗ್ತಿತ್ತು. ಹೊಸ ಮದುಮಗಳು ಅಂತ ನನಗೆ ಟೆರೆಸ್ ಮೇಲೆ ಹೋಗೋಕ್ಕೂ ಬಿಡ್ತಾ ಇರಲಿಲ್ಲ. ಸ್ಲೋಲಿ ನೆಂಟರು ಮನೆ ಖಾಲಿ ಮಾಡಿದ್ರು. ಪ್ರಿಯಾಂಶು ಅಣ್ಣ ಕೂಡ ತನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಔರಂಗಾಬಾದ್ಗೆ ಹೋದರು. ಪ್ರಿಯಾಂಶು ಕೂಡ ಕೆಲಸ ಕೆಲಸ ಅಂತ ಮನೆಯಿಂದ ಆಚೆನೇ ಇರ್ತಾಯಿದ್ರು. ನಮ್ಮತ್ತೆಗೆ ವಯಸ್ಸಾಗಿದ್ರಿಂದ ಅವರು ತಮ್ಮ ರೂಮಲ್ಲೇ ಇರ್ತಾಯಿದ್ರು. ಮಾವ ತೀರ್ಕೊಂಡಿದ್ರು. ಅಲ್ಲಿಗೆ 10 ದಿನಗಳ ನಂತರ ಮಾವ ಜೀವನ್ ಸಿಂಗ್ ಜೊತೆ ಬಿಂದಾಸಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ ಸರ್ ಅಂತ ಗುಂಜ ಹೇಳ್ತಾಳೆ.
ಒಂದೊಂದ್ಸಲ ಮಧ್ಯಾಹ್ನದ ಹೊತ್ತು ಪ್ರಿಯಾಂಶು ಮನೆಗೆ ಬರ್ತಾ ಇದ್ರು. ಹೀಗೆ ಒಂದ್ಸಲ ನಾನು ಫೋನಲ್ಲಿ ಮಾತಾಡುವಾಗ ಅವನಿಗೆ ಅನುಮಾನ ಬಂದಿತ್ತು. ಯಾರ ಜೊತೆ ಇಷ್ಟೊತ್ತು ಮಾತಾಡ್ತಾ ಇರ್ತೀಯಾ, ನನಗೆ ನಿನ್ನ ಫೋನ್ ತೋರಿಸು ಅಂದರು. ಆಗ ನಾನು ನನ್ನ ಮಾವನ ಜೊತೆ ಮಾತಾಡ್ತಾ ಇದ್ದೀನಿ, ಅವರು ನನ್ನ ಮದುವೆಗೆ ಬಂದಿರಲಿಲ್ಲ ಅಂದಿದ್ದೆ. ಪ್ರಿಯಾಂಶು ನನ್ನ ಫೋನ್ ಚೆಕ್ ಮಾಡಿದ್ದ. ನನ್ನ ಮದುವೆಗೆ ಸೋದರತ್ತೆ, ಮಾವ ಮತ್ತು ಅವರ ಮಗ ಯಾರೂ ಬಂದಿರಲಿಲ್ಲ ಸರ್. ಆದರೆ ಪ್ರಿಯಾಂಶುಗೆ ನನ್ನ ಮೇಲೆ ಅನುಮಾನ ಸ್ಟಾರ್ಟ್ ಆಗಿತ್ತು. ಇವಳು ಸೋದರ ಮಾವನ ಜೊತೆ ಅಲ್ಲ, ಬೇರೆ ಯಾರ ಜೊತೆನೋ ಮಾತಾಡ್ತಾ ಇದ್ದಾಳೆ ಅಂದ್ಕೊಂಡಿದ್ದ. ಆ ಇನ್ಸಿಡೆಂಟ್ ಆದ್ಮೇಲಿಂದ ಗುಟ್ಟಾಗಿ ನನ್ನ ಮಾತು ಕೇಳಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದ. ಕೆಲವೊಮ್ಮೆ ತವರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಮಾವನನ್ನ ಮೀಟ್ ಮಾಡೋಕೆ ಹೋಗ್ತಿದ್ದೆ. ಒಂದೆರಡು ಸಲ ಹೋಗ್ಲಿಲ್ಲ ಅಂದ್ರೆ ಮಾವ ಡೈರೆಕ್ಟ್ ನಮ್ಮ ಮನೆಗೆ ಬರ್ತಿದ್ರು. ಪ್ರಿಯಾಂಶುಗೆ ನನ್ನ ಮೇಲೆ ಅನುಮಾನ ಜಾಸ್ತಿ ಆಗಿತ್ತು. ನನಗೆ ಫೋನ್ ಮಾಡೋಕೆ ಆಗ್ತಾ ಇರಲಿಲ್ಲ. ಹೀಗಿರುವಾಗ ಒಂದಿನ ಮಾವ ನನಗೆ ಫೋನ್ ಮಾಡಿದ್ರು. ಪ್ರಿಯಾಂಶುನ ಮುಗಿಸ್ಬಿಡೋಣ ಅಂದರು. ಅವರು ಹೇಳಿದಾಗ ನನಗೆ ಭಯ ಆಗಿತ್ತು. ಇದೆಲ್ಲ ಹೇಗೆ ಮಾಡೋದು ಅಂತ ಗಾಬರಿಯಲ್ಲಿದ್ದೆ. ಅದಕ್ಕೆ ಮಾವ, ನೋಡು ಪ್ರಿಯಾಂಶುನ ಮುಗಿಸಿದ್ರೆ 40 ಲಕ್ಷ ಕೊಡ್ತೀನಿ, ಜೊತೆಗೆ ಡಾಲ್ಟನ್ನಲ್ಲಿ ಒಂದು ದೊಡ್ಡ ಪ್ಲಾಟ್ ಕೊಡ್ತೀನಿ ಅಂದರು. ಅಲ್ಲದೆ ಪ್ರಿಯಾಂಶು ಸತ್ ಮೇಲೆ ಅವನ ಹೆಸರಲ್ಲಿರೋ ಆಸ್ತಿ ಕೂಡ ನಿನ್ನ ಹೆಸರಿಗೆ ಬರೋ ಹಾಗೆ ಮಾಡಿಕೊಡ್ತೀನಿ ಅಂದರು. ಅವರ ಮಾತು ಕೇಳಿ ನಾನು ಅವರ ಪ್ಲಾನ್ನಲ್ಲಿ ಶಾಮೀಲಾದೆ. ಇಬ್ಬರು ಸೇರಿಕೊಂಡು ಪ್ಲಾನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಮಾವ ಇಬ್ಬರು ಕ್ರಿಮಿನಲ್ಗಳನ್ನು ಹುಡುಕಿದ್ರು. ಅವರ ಹೆಸರು ಜೈಶಂಕರ್ ಚೌಬೆ ಮತ್ತು ಮುಖೇಶ್ ಶರ್ಮಾ. ಇವರಿಬ್ಬರಿಗೆ ಸುಪಾರಿ ಕಾಂಟ್ಯಾಕ್ಟ್ ಕೊಟ್ವಿ. ಮುಖೇಶ್ ಶರ್ಮಾದ್ದು ಮೊಬೈಲ್ ಶಾಪ್ ಇತ್ತು. ಅಲ್ಲೇ ಸಿಮ್ ಕಾರ್ಡ್ ಕೂಡ ಸೇಲ್ ಮಾಡ್ತಿದ್ದ. ಜೈಶಂಕರ್ 5,000 ಕೊಟ್ಟು 3 ಸಿಮ್ ಕಾರ್ಡ್ ತಗೊಂಡ. ಈ ಸಿಮ್ ಕಾರ್ಡ್ನ ಮುಖೇಶ್ ತನ್ನ ಹೆಸರಲ್ಲೇ ತಗೊಂಡಿದ್ದ. ಒಂದು ಸಿಮ್ ಅವನೇ ಇಟ್ಕೊಂಡ, ಇನ್ನೊಂದು ಜೀವನ್ ಸಿಂಗ್ಗೆ ಕೊಟ್ಟ, ಮೂರನೆಯದ್ದು ನನಗೆ ಕೊಟ್ಟಿದ್ದ. ನಾನು ನನ್ನ ಸೀಕ್ರೆಟ್ ಮೊಬೈಲ್ನಲ್ಲಿ ಡ್ವೆಲ್ ಸಿಮ್ ಹಾಕ್ಕೊಂಡೆ. ಇದಾದ ನಂತರ ಮಾವ ಪ್ರಿಯಾಂಶು ಫೋಟೋ ಇಸ್ಕೊಂಡ್ರು. ಆ ಫೋಟೋವನ್ನು ಸುಪಾರಿ ಕಿಲ್ಲರ್ಸ್ಗೆ ಕೊಟ್ವಿ ಸರ್ ಅಂತ ಗುಂಜಾ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾಳೆ. ಅವತ್ತು 20 ಜೂನ್ 2025 ಸುಪಾರಿ ಕಿಲ್ಲರ್ಸ್ ನಮ್ಮ ಮನೆ ಹತ್ರ ಬಂದು ಸ್ಟಡಿ ಮಾಡಿಕೊಂಡು ಹೋಗಿದ್ರು. ಪ್ರಿಯಾಂಶು ಯಾವ ಯಾವ ರೋಡಿಂದ ಮನೆಗೆ ಬರ್ತಾನೆ, ಎಷ್ಟು ಗಂಟೆಗೆ ಬರ್ತಾನೆ, ಯಾರ್ಯಾರನ್ನ ಮೀಟ್ ಮಾಡ್ತಾನೆ ಎಲ್ಲ ಸ್ಟಡಿ ಮಾಡಿದ್ರು. ಮಾವ ಪ್ರಿಯಾಂಶುನ ಹೇಗಾದರೂ ಮಾಡಿ ಮನೆಯಿಂದ ಆಚೆ ಕಳಿಸು ಅಂದರು. ಅವತ್ತು 22 ಜೂನ್ಗೆ ಅಪ್ಪ ಅಮ್ಮ ಬರ್ತಿದ್ದಾರೆ, ಸ್ವೀಟ್ಸ್ ತಗೊಂಡು ಬನ್ನಿ ಅಂದೆ. ಪ್ರಿಯಾಂಶು ಮಾರ್ಕೆಟ್ಗೆ ಹೋದ. ಆವತ್ತೇ ಅವನನ್ನು ಕೊಲ್ಲೋ ಪ್ಲಾನ್ ಆಗಿತ್ತು. ಆದರೆ ಆವತ್ತು ಮಾರ್ಕೆಟ್ನಲ್ಲಿ ತುಂಬ ಕ್ರೌಡ್ ಇತ್ತು. ಆವತ್ತು ಪ್ಲಾನ್ ಫೇಲ್ ಆಗೋಯ್ತು. ಜೂನ್ 23ಕ್ಕೆ ಪ್ರಿಯಾಂಶು ಏನೋ ಕೆಲಸ ಇದೆ, ವಾರಣಾಸಿ ಹೋಗ್ತೀನಿ, ನೆಕ್ಸ್ಟ್ ಡೇ ಬರ್ತೀನಿ ಅಂದರು. ಇದೇ ಸರಿಯಾದ ಟೈಮ್ ಅಂತ ಮಾವನಿಗೆ ಹೇಳಿದೆ. ಗಂಡ ರಿಟರ್ನ್ ಬರುವಾಗ ಮುಗಿಸೋ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಅಂತಾನೆ ಪ್ರಿಯಾಂಶುಗೆ ಪದೇ ಪದೇ ಫೋನ್ ಮಾಡಿ ಲೊಕೇಶನ್ ಕೇಳ್ತಾ ಇದ್ದೆ. ಎಷ್ಟೊತ್ತಿಗೆ ಬರ್ತೀರಾ ಅಂತ ಅಪ್ಡೇಟ್ ತಗೊಳ್ತಾ ಇದ್ದೆ. ಪಾಪ ಪ್ರಿಯಾಂಶು ಹೆಂಡತಿ ಪ್ರೀತಿಯಿಂದ ಕೇಳ್ತಿದ್ದಾಳೆ ಅಂದ್ಕೊಂಡಿದ್ದ. ಅದಕ್ಕೆ ಎಕ್ಸಾಕ್ಟ್ ಲೊಕೇಶನ್ ಹೇಳ್ತಾ ಇದ್ದ. ಇನ್ನೊಂದು ಫೋನ್ನಿಂದ ಮಾವನಿಗೆ ಅಪ್ಡೇಟ್ ಮಾಡ್ತಿದ್ದೆ. ಮಾವ ಕಿಲ್ಲರ್ಸ್ಗೆ ಮೆಸೇಜ್ ಕೊಡ್ತಿದ್ರು ಅಂತ ಗುಂಜ ಹೇಳ್ತಾಳೆ.
ಅಲ್ಲ ಕಣಮ್ಮ, ಮಾವ ತಂದೆ ಸಮಾನ ಅಲ್ವಾ, ಯಾಕೆ ಹಿಂಗೆ ಮಾಡಿದೆ ಅಂತ ಪೊಲೀಸರು ಕೇಳಿದ್ದಕ್ಕೆ, ಸರ್ ಪ್ರೀತಿ ಅದೆಲ್ಲ ನೋಡಲ್ಲ, ತಾನು ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ ಅಂದಿದ್ಲು. ಇವಳ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಜೀವನ್ನನ್ನು ಅರೆಸ್ಟ್ ಮಾಡಿದ್ರು. ಅಲ್ಲದೆ ಕೊಲೆಗೆ ಉಪಯೋಗಿಸಿದ್ದ ಗನ್ ಕೂಡ ವಶಪಡಿಸಿಕೊಂಡ್ರು. ಅಲ್ಲ, ಮಾವ ಸೊಸೆಯ ಪವಿತ್ರ ಸಂಬಂಧವನ್ನೂ ಮರೆತು ಇವರಿಬ್ಬರು ಮಾಡಬಾರದ ಅಸಹ್ಯ ಕೆಲಸ ಮಾಡಿದ್ದಾರೆ. ಸಾಲದಕ್ಕೆ ಒಬ್ಬ ಅಮಾಯಕನನ್ನು ಕೊಂದು ಮುಗಿಸಿದ್ದಾರೆ. ನನ್ನ ಹೆಂಡತಿ ಮನೆಯಲ್ಲಿ ಕಾಯ್ತಾ ಇದ್ದಾಳೆ, ಪದೇ ಪದೇ ಕಾಲ್ ಮಾಡಿ ವಿಚಾರಿಸ್ತಾ ಇದ್ದಾಳಲ್ಲ, ಬಹುಶಃ ನನ್ನನ್ನು ಮಿಸ್ ಮಾಡ್ತಿರ್ಬೇಕು ಅಂತ ಪ್ರಿಯಾಂಶು ಅಂದ್ಕೊಂಡಿದ್ದ. ಎಲ್ಲ ಡೀಟೇಲ್ಸ್ ಶೇರ್ ಮಾಡ್ತಿದ್ದ. ಆದರೆ ಈ ಪಾಪಿ ಪತ್ನಿ 60 ವರ್ಷದ ಮುದಿಯನಿಗಾಗಿ ಗಂಡನಿಗೆ ಚಟ್ಟ ಕಟ್ಟಿದ್ದಾಳೆ. ಪಾಪದ ಪ್ರಿಯಾಂಶು ಇಂಥವಳನ್ನ ಮದುವೆಯಾದ ತಪ್ಪಿಗೆ ಬೀದಿ ಹೆಣವಾಗಿ ಹೋದ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.